ಸರ್ಕಾರ ಕೊಳಗೇರಿ ಯೋಜನೆಯ ನಿರಾಶ್ರಿತ ಮನೆ ಯೋಜನೆ ಮೂರು ವರ್ಷ ಕಳೆದರೂ ಪೂರ್ಣ ಆಗಿಲ್ಲ, ಅಧಿಕಾರಿ ಸಸ್ಪೆಂಡ್ ಆಗಬೇಕು ಇಮ್ತಿಯಾಜ್ ಮಾನ್ವಿ ಹೇಳಿಕೆ. ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸುಮಾರು ಮೂರು ವರ್ಷ ಕಳೆದರೂ ಸ್ಲಂ ನಿವಾಸಿಗಳ ನಿವೇಶನ ಪೂರ್ಣಗೊಂಡಿಲ್ಲ ಹಾಗೂ ಸರ್ಕಾರದ ಗೈಡ್ಲೈನ್ಸ್ ಪಾಲಿಸುತ್ತಿಲ್ಲ. ಸರ್ಕಾರ ನೀಡಿರುವ ಹಣದ ಜೊತೆಗೆ ಫಲಾನುಭವಿಗಳ ಬಳಿ ತೊಂಬತ್ತೈದು ಸಾವಿರ, ಜನರಲ್ ಹಾಗೂ ಎಸ್ಸಿಗಳ ಬಳಿ ಅರವತ್ತೈದು ಸಾವಿರ ಹಣ ಪಡೆದು ಕೂಡ ನಿವೇಶನ ಪೂರ್ಣ ಮಾಡಿಲ್ಲ. ಇನ್ನು ಆ ಮನೆಗಳ ಮೇಲೆ ಲೋನ್ ಮಾಡುವ ಮೂಲಕ ಅಮಾಯಕರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಭ್ರಷ್ಟಾಧಿಕಾರಿಗಳನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು ಎಂದು ಒತ್ತಾಯಿಸಿದರು. ಸರ್ಕಾರ ಹಾಗೂ ಸಚಿವರು ನಮ್ಮ ಮನವಿಗೆ ಮಣಿಯದಿದ್ರೆ ಮುಂದೆ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ Ashoka Hugari, N K S T V four news, Gadag.
Contractor Ballari road ಕೊಟ್ಟು ಎಂಟುನೂರ ಅರವತ್ಮೂರು ಮನೆಗಳು ಮನೆಗಳು ಗುತ್ತಿಗೆ ಕೊಡುವಂಥ ಕೆಲಸ ಆಗಿತ್ತು. ಆ ಕಾಂಟ್ರಾಕ್ಟರ್ ಏನ್ ಮಾಡಿದ್ನ ಅಂದ್ರೆ ಮತ್ತೆ ಗದಗಲ್ಲಿ ಬೇರೆ ಬೇರೆ ಸ್ಲಮ್ಗಳು ಹಂಚಿಕೆ ಮಾಡಿ ಅವ್ರಿಗೆ ಸಬ್ ಕಾಂಟ್ರಾಕ್ಟರ್ ಕೊಡುವಂಥ ಕೆಲಸ ಆ ಒಂದು ಕಾಂಟ್ರಾಕ್ಟರ್ ಇಂದ ಆಯ್ತು. ಇದೇನಾಯ್ತಂದ್ರೆ ಒಬ್ಬ ಕಾಂಟ್ರಾಕ್ಟರ್ ಇಂದ ಇನ್ನೊಬ್ಬ ಕಾಂಟ್ರಾಕ್ಟರ್ಗೆ, ಆ ಕಾಂಟ್ರಾಕ್ಟರ್ ಇನ್ನೊಬ್ಬರು ಕಾಂಟ್ರಾಕ್ಟರ್ಗೆ ಪರ್ಸೆಂಟೇಜ್ ಕೊಡುವಂಥ ಕೆಲಸ ನಿರಂತರವಾಗಿ ನಡ್ತಾ ಇದೆ. ಹಂಗಾಗಿ ಮನೆಗಳು ಇನ್ನೂವರೆಗೂ ಕಂಪ್ಲೀಟ್ ಆಗಿಲ್ಲ. ಅದ್ರ ಜೊತೆಗೆ ಕಳಪೆ ಕಾಮಗಾರಿ ಕೂಡ ಈ ಒಂದು ಮನೆಗಳು ಆಗ್ತಾ ಇದೆ. ನಾವೇನು ಸ್ಲಮ್ ಸಮಿತಿಯಿಂದ ಸುಮಾರು ಎರಡು ಮೂರು ವರ್ಷಗಳಿಂದ ಈ ಮನೆಗಳ ವೀಕ್ಷಣೆಗಾಗಿ ಸಾಕಷ್ಟು ಬಾರಿ ನಾವು ಆ ಸ್ಥಳಕ್ಕೆ ಹೋದಾಗ ಅನೇಕ ಮನೆಗಳು ಅರ್ಧಂಬರ್ಧ ಮಾಡಿ ನಿಂದ್ರಿಸುವಂತಾಗಿದೆ. ಮತ್ತು ಏನು ಪ್ಲಿಂತ್ ಲೆವೆಲ್ ಮನೆ ಕಟ್ಟಬೇಕಾಗಿತ್ತು, ಈಗಾಗಲೇ ಅದಕ್ಕೆ ಕಾಲಾವಧಿ ಇತ್ತು, ಎರಡು ವರ್ಷ ಒಳಗಾಗಿ ಎಲ್ಲ ಎಂಟುನೂರ ಅರವತ್ತ್ಮೂರು ಮನೆಗಳು ಕಂಪ್ಲೀಟ್ ಮಾಡಿಕೊಡ್ಬೇಕು ಅಂತೇಳಿ. ಮೂರು ವರ್ಷ ಆದರೂ ಕೂಡ ಇನ್ನೂ ಒಂದು ಮನೆ ಕೂಡ ಕಂಪ್ಲೀಟ್ ಆಗಿಲ್ಲ. ಇದು ನಮ್ಮ ಒಂದು ಸಂಘಟನೆಯಿಂದ ಈ ಸ್ಲಮ್ ಬೋರ್ಡ್ ಅಧಿಕಾರಿಗಳು ಮಾಡ್ತಕ್ಕಂಥ ಕೆಲಸ ಆಗಿರ್ಬೋದು, ಈ ಗುತ್ತಿಗೆದಾರ ಮಾಡ್ತಕ್ಕಂಥ ಕೆಲಸ ಆಗಿರ್ಬೋದು, ಈ ಒಂದು ಸ್ಲಮ್ ಜನರ ವಿರೋಧಿಗೆ ನಾವು ಖಂಡಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಏನು ಸರ್ಕಾರದ ನಿಯಮಾವಳಿ ಇದೆ, ಎಷ್ಟು ಮೆಟೀರಿಯಲ್ಸ್ನ ಮನೆಗೆ ಯೂಸ್ ಮಾಡಬೇಕು, ಎಷ್ಟು ಸಾಮಗ್ರಿಗಳನ್ನ ಒಂದು ಮನೆ ನಿರ್ಮಾಣಕ್ಕೆ ಉಪಯೋಗ ಮಾಡಬೇಕಾಗಿತ್ತು, ಅದನ್ನ ಮಾಡಲಾರ್ದೆ ಏನು ಫಲಾನುಭವಿಗಳು ಕೆಲವೊಂದು ಪ್ರದೇಶಗಳಲ್ಲಿ ಇವರೇ ಮನೆಗಳು ಕಟ್ಕೊಟ್ಟಿದ್ದಾರೆ ಕಾಂಟ್ರಾಕ್ಟರ್, ಇನ್ನೊಂದು ಕೆಲವು ಏರಿಯಾಗಳಲ್ಲಿ ಮೆಟೀರಿಯಲ್ ಸಪ್ಲೈ ಮಾಡ್ತಕ್ಕಂಥ ಕೆಲಸ ಆಗಿದೆ. ಆ ಒಂದು ದಾಖಲೆ ನಮ್ಮ ಕಡೆ ಇದೆ. ಎಷ್ಟು ಸರ್ಕಾರದಿಂದ ಮೆಟೀರಿಯಲ್ಸ್ ಕೊಡಬೇಕು ಅಂತೇಳಿ ಸುತ್ತೋಲೆ ಇದೆ, ಇವ್ರು ಕೊಡ್ತಕ್ಕ ಕೊಡ್ತಕ್ಕಂಥ ಇರುವಂಥ ಮೆಟೀರಿಯಲ್ಸ್ಗಳು ಎಷ್ಟು ಅಂತೇಳಿ, ಅವ್ರು ಕೊಡುವಂಥ ಸಾಮಗ್ರಿ ಒಳಗ ಒಂದು ಪ್ಲೀಸ್ ಕೂಡ ಆಗುದಿಲ್ಲ.
ಸರ್ಕಾರದಿಂದ ಸುಮಾರು ಸಬ್ಸಿಡಿ ಅನುದಾನಗಳು ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮೂರು ಲಕ್ಷ ನಲವತ್ತು ಸಾವಿರ ರೂಪಾಯಿ ಸಬ್ಸಿಡಿ ಅನುದಾನ ಬರ್ತೈತೆ ಒಂದು ಮನೆಗೆ. ಅದ್ರ ಜೊತೆಗೆ ಫಲಾನುಭವಿಗಳು ಜನರಲ್ ಇದ್ರೆ ತೊಂಬತ್ತೇಳು ಸಾವಿರದ ಐನೂರು ರೂಪಾಯಿ ಕಟ್ಟಬೇಕು, ಎಸ್ ಸಿ ಎಸ್ ಟಿ ಇದ್ರೆ ಅರವತ್ತೈದು ಸಾವಿರ ರೂಪಾಯಿ ಕಟ್ಟಬೇಕಾಗುತ್ತೆ. ಸುಮಾರು ನಾಲ್ಕು ಲಕ್ಷ ರೂಪಾಯಿ ಈ ಕಾಂಟ್ರಾಕ್ಟರ್ ಕೈಯಲ್ಲಿ ಸೇರ್ತಾ ಇದೆ. ಇವ್ರೇನ್ ಮಾಡ್ತಾರಂದ್ರೆ ಆ ಸ್ಲ್ಯಾಬ್ ವರ್ಗು ತಗೊಂಡ್ಬರ್ತಾರೆ, ಈಗ ದುಡ್ಡಿಲ್ಲ ಅಂತೇಳಿ ಆ ಫಲಾನುಭವಿಗಳ ಹೆಸರಲ್ಲಿ ಸಾಲ ಹಾಕ್ತಾರೆ, ಲೋನ್ ಮಾಡ್ತಾರೆ. ಲೋನ್ ಮಾಡಿ ಕೂಡ ಮನೆಗಳ ಕಂಪ್ಲೀಟ್ ಮಾಡಕ್ ಆಗ್ಲಾರ್ದಂತ ಪರಿಸ್ಥಿತಿ ಗದಗಲ್ಲಿ ನಿರ್ಮಾಣ ಆಗಿದೆ. ಅದ್ರ ಜೊತೆಗೆ ಇನ್ನೊಂದು ನಗರಸಭೆಯಿಂದ ನಗರಸಭೆಯಿಂದ ಎನ್ ಒ ಸಿ ಜೊತೆಗೆ ಆ ಸ್ಥಳೀಯ ಕುಟುಂಬಗಳ ದಾಖಲೆಗಳನ್ನ ತಗೊಂಡು ಸುಮಾ ಸುಮಾರು ಮೂರು ವರ್ಷಗಳ ನಿರಂತರ ಹೋರಾಟದ ಜೊತೆಗೆ ಆ ಘೋಷಣೆ ಮಾಡಬೇಕು ಅಂತೇಳಿ ಸ್ಲಂ ಬೋರ್ಡ್ ಅಧಿಕಾರಿಗಳಿಗೆ ಆ ದಾಖಲೆಗಳನ್ನು ಕಳಿಸಿ ಎರಡು ವರ್ಷ ಕಳೆದರೂ ಕೂಡ ಇನ್ನೂವರೆಗೂ ಘೋಷಣೆ ಮಾಡ ಮಾಡುವಂಥ ಕೆಲಸ ಈ ಅಧಿಕಾರಿಗಳು ಮಾಡ್ತಾ ಇಲ್ಲ. ಇದನ್ನ ನಾವು ಸುಮಾರು ಬಾರಿ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಕೂಡ ತಂದಿದ್ದೀವಿ. ಅದರ ಜೊತೆಗೆ ಏನು ಎರಡ್ ಸಾವಿರ ಐದರಿಂದ ಎರಡ್ ಸಾವಿರ ಒಂಬತ್ತವರೆಗೂ ಗದಗ ಬೆಟಗೇರಿ ನಗರದಲ್ಲಿ ಹತ್ತು ಸ್ಲಮ್ಗಳಲ್ಲಿ ನೂರ ಐವತ್ತೆರಡು ಮನೆಗಳು ವಾಂಬೆ ಯೋಜನೆಯಲ್ಲಿ ಮನೆಗಳನ್ನು ಕಟ್ಟಿದ್ದಾರೆ. ಅದಾದ ನಂತರ ಎರಡ್ ಸಾವಿರ ಒಂಬತ್ತರಿಂದ ಎರಡ್ ಸಾವಿರ ಒಂಬತ್ತು ಮತ್ತು ಮೂರು ವರ್ಷಗಳ ಕಾಲ ಎರಡ್ ಸಾವಿರ ಹನ್ನೊಂದರವರೆಗೂ I H D P I H S D P ಯೋಜನೆ ಅಡಿಯಲ್ಲಿ ಸುಮಾರು ಏಳ್ನೂರ ಮೂವತ್ತೆಂಟು ಮನೆಗಳು ಹತ್ತು ಸ್ಲಮ್ಗಳಲ್ಲಿ ಕಟ್ಟುವಂತ ಆಗಿದೆ. ಇತ್ತೀಚೆಗೆ ಎರಡ್ ಸಾವಿರ ಹತ್ತೊಂಬತ್ತು ಹತ್ತೊಂಬತ್ತರಿಂದ ಇಲ್ಲಿವರೆಗೂ ಗದಗ ಬೆಟಗೇರಿ ನಗರದಲ್ಲಿ ಎಂಟುನೂರ ಅರವತ್ಮೂರು ಮನೆಗಳು ಪಿ ಎಂ ಎ ವೈ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಮನೆಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಈಗಾಗಲೇ ನಡೀತಾ ಇದೆ. ನಮ್ಮ ಒಂದು ಬೇಡಿಕೆ ಇರೋದು ಏನಂತಂದ್ರೆ, ಏನು ಸುಮಾರು ಸಾವಿರಾರು ಮನೆಗಳು ಈ ಕೊಳಗೇರಿ ಜನರ ಒಂದು ವಸತಿ ಸೌಲಭ್ಯಕ್ಕಾಗಿ ಬಂದಿದೆ, ಅದನ್ನ ನೈಜ ಫಲಾನುಭವಿಗಳಿಗೆ ಗುರುತಿಸಿ ಮನೆಗಳ ಕಟ್ಟುವಂತ ಕೆಲಸ ಆಗ್ಬೇಕಾಗಿತ್ತು. ಅದರ ಜೊತೆಗೆ ಏನ್ ಸರ್ಕಾರದ ಸುತ್ತೋಲೆ ಇದೆ, ಏನ್ ಗೈಡ್ಲೈನ್ಸ್ ಹೇಳ್ತಿದೆ, ಆ ಗೈಡ್ಲೈನ್ಸ್ ಪ್ರಕಾರ ಮನೆಗಳು ಕಟ್ಟಬೇಕಾಗಿತ್ತು. ಎಂಟುನೂರ ಮೂವತ್ ಎಂಟುನೂರ ಅರವತ್ಮೂರು ಮನೆಗಳು ಸುಮಾರು ಮೂರು ವರ್ಷ ಆದರೂ ಯಾವುದೇ ಮನೆಗಳು ಕಂಪ್ಲೀಟ್ ಆಗಿಲ್ಲ. ಯಾಕಾಗಿಲ್ಲ ಅಂತಂದ್ರೆ ಮೇನ್ ಕಾಂಟ್ರಾಕ್ಟರ್ ಇರೋದು ಗಂಗಾವತಿ ಅದು ರಾಘವೇಂದ್ರ ಎಂಟರ್ಪ್ರೈಸಸ್ ಅಂತೇಳಿ ಒಬ್ರು ಕಾಂಟ್ರಾಕ್ಟ್ ತಗೊಂಡ್ರು. ಅವ್ರೇನ್ ಮಾಡಿದ್ರು ಅಂದ್ರೆ